ನಾರದರೆ?
ಮತ್ತಿನ್ನೇನಯ್ಯ, ಸುರಪತಿ ಆಗಿರುವನು ಅಸುರಪತಿ ಆಗಲು ಸಿದ್ಧತೆ ನಡೆಸುತ್ತಿದ್ದರೆ ನಾನೇಕೆ ಬೇಡ ಎನ್ನಲಿ? ಹ್ಮ್ ಎತ್ತುವ ಎತ್ತು ವಜ್ರಾಯುಧವನ್ನು. ಹಾಗೆ ಹೋಗಲಿ ಒಂಟಿ ಹೆಣ್ಣಿನ ಮೇಲೆ ನಿನ್ನ ದೌರ್ಜನ್ಯ.
ನಿಮಗಿದು ತಿಳಿಯದು ನಾರದರೆ. ಈಕೆ ಹೊಟ್ಟೆಯಲ್ಲಿ ಬೆಳೆಯುತ್ತಿರುವ ಮಗು ಬೆಳೆದು ದೊಡ್ಡವನಾದ ಮೇಲೆ ನಮ್ಮನ್ನು ಖಂಡಿತ ಉಳಿಸುವುದಿಲ್ಲ.
ನಿನ್ನ ಅಜ್ಞಾನಕ್ಕೆ ನಾನು ತಾನೇ ಏನು ಹೇಳಲಿ ದೇವೇಂದ್ರ? ಈಕೆಯ ಗರ್ಭದಲ್ಲಿ ಜನಿಸುತ್ತಿರುವ ಮಗು ಮಹಾ ಭಾಗವತೋತ್ತಮ ಮಹಾಪುರುಷ.
ಇದು ನಿಜವೇ ಪೂಜ್ಯರೇ?
ನಿಜ. ಹೋಗು, ನಿನ್ನ ಪಾಪಕ್ಕೆ ಪ್ರಾಯಶ್ಚಿತ್ತವನ್ನು ಹುಡುಕಿಕೋ.
ಆಗಲೇ ಪೂಜ್ಯರೇ.
ಏನಾಯ್ತು ಪೂಜ್ಯರೇ? ಕಯಾದು.
ಅಮ್ಮ, ಹಿರಣ್ಯಕಶಿಪು ಇಲ್ಲದಿರುವ ಸಮಯವನ್ನು ನೋಡಿ ಮಹೇಂದ್ರನು ಕಯಾದುವಿನ ಗರ್ಭಪಾತ ಮಾಡಲು ಯತ್ನಿಸಿದ್ದ. ಆ ಸಮಯಕ್ಕೆ ಸರಿಯಾಗಿ ಬಂದು, ನಿನಗೇನು ಬಂದಿದೆ ಬುದ್ಧಿ, ಇದೇನೇನಾದರೂ ಹಿರಣ್ಯಕಶಿಪುಗೆ ತಿಳಿದರೆ ಅಪಮಾನವೇ ಆಗುವುದು, ಮಹಾ ಪ್ರಳಯವೇ ಸಂಭವುದೆಂದು ಬೈದು ಹಟ್ಟಿದೆ.
ಶಿವ ಶಿವ, ಇಂತಹ ಭಯಂಕರವಾದ ಕೃತ್ಯಕ್ಕೆ ಕೈ ಹಾಕಿದವನೇ ಆ ದೇವೇಂದ್ರನು? ಇಲ್ಲ ಇಲ್ಲ, ನನ್ನ ಸೊಸೆಯು ಒಂಟಿಯಾಗಿರುವುದು ಕ್ಷೇಮವಲ್ಲ. ಆ ದೇವರು ಆ ದಾರುಣ ಏಕೆ ನನ್ನ ಮಕ್ಕಳ ಮೇಲೆ ದ್ವೇಷ?
ದ್ವೇಷವಲ್ಲ ತಾಯಿ, ಭೀತಿ. ಯಾವಾಗ ಎಂದು ನಿನ್ನ ಮಕ್ಕಳಿಂದ ಅವರಿಗೆ ಅಪಾಯ ಕಾಯುವುದು ಕಾಯುತ್ತಿರುವುದೋ ಎಂಬ ಭೀತಿ.
ಇಲ್ಲ ಇಲ್ಲ, ಇನ್ನು ನನ್ನ ಸೊಸೆಯನ್ನು ಒಂಟಿಯಾಗಿರುವುದು ಕ್ಷೇಮವಲ್ಲ. ಹಿರಣ್ಯಕಶಿಪು ಬರುವ ತನಕ ನಮ್ಮ ಆಶ್ರಮದಲ್ಲಿಯೇ ಇರಲಿ.
ಬೇಡ ತಾಯಿ, ಸದ್ಯಕ್ಕೆ ಅವಳು ನನ್ನ ಆಶ್ರಮದಲ್ಲಿರಲಿ. ದ್ವೇಷ ಅಸೂಯೆ ಸೋಂಕಿಲ್ಲದ ಸದಾ ಭಗವನ್ ನಾಮ ಸಂಕೀರ್ತನೆಯಲ್ಲಿ ತುಂಬಿರುವ ಸ್ಥಳ ನನ್ನ ಆಶ್ರಮ. ಅಲ್ಲಿ ನಿನ್ನ ಮೊಮ್ಮಗನ ಜನನಕ್ಕೆ ಪ್ರಶಸ್ತವಾದ ಸ್ಥಳ.
ನಾನು ಸದಾಕಾಲದಲ್ಲಿಯೂ ನಿಮಗೆ ಕೃತಜ್ಞಳು ಪೂಜ್ಯರೇ.
ಶುಭವಾಗಲಿ ತಾಯಿ, ಶುಭವಾಗಲಿ. ಅಷ್ಟು ದೊಡ್ಡ ಮಾತೇಕೆ? ನಾವೆಲ್ಲರೂ ಅವನ ಮಕ್ಕಳು, ಅವನು ಆಡಿಸಿದಂತೆ ಆಡಬೇಕು. ಕಯಾದು, ನಡೆ, ನಮ್ಮ ಆಶ್ರಮಕ್ಕೆ ಹೋಗೋಣ.